ಕಿತ್ತೊಗಿರೊ ರಸ್ತೆಯಲ್ಲೇ ಸಂಚಾರ. ನ್ಯೂಸ್ ಫೈವ್ಗೆ ಸ್ವಾಗತ. ಅದು ರಸ್ತೆ ಅನ್ನೋದಕ್ಕಿಂತ ಕೆಸರು ಗದ್ದೆ ಅಂದ್ರೆ ತಪ್ಪಲ್ಲ. ಕೆಸರು ಗದ್ದೆಯಾಗಿರುವ ರಸ್ತೆಯಲ್ಲಿ ಸಂಚರಿಸುವ ಆ ಭಾಗದ ಜನರ ಗೋಳು ಕೇಳೋರಿಲ್ಲ. ಬೈಕ್ ಸವಾರರು, ಮಹಿಳೆಯರು, ಮಕ್ಕಳು ಪ್ರತಿನಿತ್ಯ ಯತ್ನೋ ಬಿದ್ನೋ ಅಂತ ಓಡಾಡುವ ಸ್ಥಿತಿ ಆ ರಸ್ತೆಯಲ್ಲಾಗಿದೆ. ಜಿಲ್ಲಾ ಕೇಂದ್ರದಿಂದ ಕೂಗಳತೆ ದೂರದಲ್ಲಿರುವ ಹತ್ತಾರು ಗ್ರಾಮಸ್ಥರು ಬಳಸುವ ರಸ್ತೆಗೆ ಕಾಯಕಲ್ಪ ಬೇಕಿದೆ. ಕೆಸರು ಗದ್ದೆಯಂತಿರುವ ರಸ್ತೆಯಲ್ಲಿ ಸಂಚಾರ ಮಾಡಲು ಪರದಾಡುತ್ತಿರುವ ಬೈಕ್ ಸವಾರರು, ಎದ್ನೋ ಬಿದ್ನೋ ಅಂತ ಜೀವವನ್ನ ಅಂಗೈಲಿಟ್ಕೊಂಡು ರಸ್ತೆಯಲ್ಲಿ ಪರದಾಟ ಮಾಡ್ತಿರುವ ಜನರು. ಮತ್ತೊಂದೆಡೆ ಸುಮಾರು ಐದು ಕಿಲೋಮೀಟರ್ ರಸ್ತೆಯುದ್ದಕ್ಕೂ ಕೆಸರುಮಯವಾಗಿರುವ ರಸ್ತೆಗಾಗಿ ಜನರ ಹೋರಾಟ. ಇವೆಲ್ಲ ದೃಶ್ಯಗಳು ಕಂಡುಬಂದದ್ದು ಕೋಲಾರ ತಾಲೂಕು ಶಾಪೂರ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಂದಬಳ್ಳಿ ಗ್ರಾಮದ ಬಳಿ. ಹೌದು, ಕೋಲಾರ ಜಿಲ್ಲಾ ಕೇಂದ್ರದಿಂದ ಕೇವಲ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಶಾಪೂರ್ ನಂದಬಳ್ಳಿ ಪಟ್ನ ರಸ್ತೆಗಳು ಇತ್ತೀಚೆಗೆ ಬಂದ ಮಳೆಯಿಂದ ಸಂಪೂರ್ಣ ಹಾಳಾಗಿವೆ. ಶಾಪೂರ್ನಿಂದ ಪಟ್ನಾವರೆಗಿನ ಸುಮಾರು ಐದಾರು ಕಿಲೋಮೀಟರ್ ರಸ್ತೆ ಸಂಚಾರ ಪ್ರತಿನಿತ್ಯ ದುಸ್ತರವಾಗಿ ಹೋಗಿದೆ. ಮಳೆ ಬಂದಾಗ್ಲಂತೂ ರಸ್ತೆಯಲ್ಲಿ ನೀರು ನಿಂತಿರುವ ಗುಂಡಿಗಳು ಕೃಷಿ ಹೊಂಡಗಳಂತಾಗಿದ್ರೆ ಮತ್ತೆ ಕೆಲವೆಡೆ ಮೊಣಕಾಲುದ್ದ ಕೆಸರು ಗದ್ದೆಯಂತಾಗಿ ಪರಿಣಮಿಸಿವೆ. ಇದನ್ನ ರಸ್ತೆ ಅನ್ನೋದಕ್ಕಿಂತ ಭತ್ತ ನಾಟಿ ಮಾಡುವ ಗದ್ದೆ ಅಂದ್ರೆ ತಪ್ಪಲ್ಲ. ಹಾಗಾಗಿದೆ ಈ ರಸ್ತೆಯ ಸ್ಥಿತಿ. ಯಾಕಂದ್ರೆ ಕೆಸರು ತುಂಬಿದ ಗುಂಡಿಗಳಲ್ಲಿ ಹರಸಾಹಸ ಪಡ್ತಾ ಸಾಗುವ ವಾಹನಗಳ ಪರಿಸ್ಥಿತಿ ಹೇಳತೀರದು. ಅದೆಷ್ಟೋ ಜನರು ರಸ್ತೆಯಲ್ಲಿ ಬಿದ್ದು ಕೈಕಾಲು ಮುರಿದುಕೊಂಡಿದ್ದಾರೆ. ಪ್ರತಿನಿತ್ಯ ಮಹಿಳೆಯರು, ಮಕ್ಕಳು, ವಾಹನ ಸವಾರರು ಜೀವವನ್ನ ಅಂಗೈಲಿಟ್ಕೊಂಡು ಓಡಾಡಬೇಕಿದೆ. ಇನ್ನು ಈ ರಸ್ತೆ ಸರಿಪಡಿಸುವಂತೆ ಹಲವು ಬಾರಿ ಮನವಿ ಮಾಡಿದ್ರೂ ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಇದರ ಬಗ್ಗೆ ಗಮನ ಹರಿಸ್ತಿಲ್ಲ. ಇನ್ನು ಸುಮಾರು ಐದು ಕಿಲೋಮೀಟರ್ ರಸ್ತೆ ಕಳೆದ ಮೂರು ವರ್ಷಗಳಿಂದ ಇದೇ ರೀತಿಯ ಪರಿಸ್ಥಿತಿಯನ್ನು ಎದುರಿಸುವಂತಾಗಿದ್ದು, ಅದರಲ್ಲೂ ಕೆಲವು ದಿನಗಳ ಹಿಂದೆ ಸುರಿದ ಮಳೆಯ ಸಂದರ್ಭದಲ್ಲಿ ಈ ಭಾಗದ ಗ್ರಾಮಸ್ಥರ ಪಾಡಂತೂ ಹೇಳತೀರದಂತಾಗ್ತಿದೆ. ಆಸ್ಪತ್ರೆ, ಶಾಲೆ, ಅಂಗಡಿಗೆ ಎಂದು ಕೋಲಾರಕ್ಕೆ ಹೋಗಲಾಗದ ಪರಿಸ್ಥಿತಿ. ಹೋದ್ರೆ ಬಟ್ಟೆ ಬರೆ ಎಲ್ಲ ಗಲೀಜಾಗತ್ತೆ, ಬೈಕ್ನಲ್ಲಿ ಹೋದ್ರೆ ಬೀಳುವ ಭಯ, ಆಂಬುಲೆನ್ಸ್, ಶಾಲಾ ವಾಹನಗಳು ಬರೋದನ್ನೇ ನಿಲ್ಲಿಸಿವೆ. ಕೆಲವು ಗ್ರಾಮಸ್ಥರಂತೂ ಗ್ರಾಮಗಳನ್ನು ಬಿಟ್ಟು ಹೊರಗೆ ಬರಲು ಹೆದರುತ್ತಾರೆ. ಇನ್ನು ಇಲ್ಲಿರುವ ಶಾಲೆ, ಕಾಲೇಜು, ಉದ್ಯೋಗಕ್ಕೆ ಅಂತ ತೆರಳಲು ಸಹ ವಿದ್ಯಾರ್ಥಿಗಳು ಹರಸಾಹಸ ಪಡಬೇಕಾಗಿದೆ. ಈ ರಸ್ತೆಯಲ್ಲಿ ಓಡಾಡುವ ಗ್ರಾಮಸ್ಥರ ಸಂಖ್ಯೆ ಕೂಡ ಕಡಿಮೆಯಾಗಿದ್ದು, ನಿತ್ಯ ಸರ್ಕಾರಕ್ಕೆ ಹಿಡಿ ಶಾಪ ಹಾಕೊಂಡು ಜನರು ಓಡಾಡಬೇಕಿದೆ. ಇನ್ನು ಈ ರಸ್ತೆ ಕಾಂಗ್ರೆಸ್ನ ಶಾಸಕರೇ ಪ್ರತಿನಿಧಿಸುವ ಕ್ಷೇತ್ರಕ್ಕೆ ಒಳಪಟ್ಟರು. ಚುನಾವಣೆ ಸಮಯದಲ್ಲಿ ಭರವಸೆ ಕೊಟ್ಟು ಹೋದವರು ಇದುವರೆಗೂ ನಮ್ಮ ಸಮಸ್ಯೆ ಕೇಳಿಲ್ಲ. ಕನಿಷ್ಠ ಮಣ್ಣನ್ನು ತೆಗೆದು ಜಲ್ಲಿ ಹಾಕಿದ್ರಾದ್ರೂ ಅನುಕೂಲವಾಗುತ್ತೆ ಅನ್ನೋದು ಗ್ರಾಮಸ್ಥರ ಮಾತು. ಒಟ್ನಲ್ಲಿ ಹಲವು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಪರಿಸ್ಥಿತಿ ಹೀನಾಯವಾಗಿದ್ದು, ನಿತ್ಯ ಈ ರಸ್ತೆಯಲ್ಲಿ ಸಂಚಾರ ಮಾಡುವ ವಾಹನ ಸವಾರರು, ಗ್ರಾಮಸ್ಥರ ಪರಿಸ್ಥಿತಿ ದುಸ್ತರವಾಗಿದೆ. ಏನಾದರೂ ಸಂಬಂಧಪಟ್ಟವರು ಇತ್ತ ಕಡೆ ಗಮನ ಹರಿಸಿ ರಸ್ತೆ ಸರಿ ಮಾಡಬೇಕು ಅನ್ನೋದು ಸ್ಥಳೀಯರ ಆಗ್ರಹವಾಗಿದೆ. Vimala Deepak, Newsefy five, Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ ಫೈವ್.
ನಮ್ಮೂರ ಸಮಸ್ಯೆ ರೋಡು ಸ ಪ್ರಾಬ್ಲಮ್ ಆಗಿದೆ. ರೋಡಲ್ಲಿ ಸ್ಕೂ ಮನೆಯಿಂದ ಸ್ಕೂಲ್ಗೆ ಬರೋಕ್ಕಾಗಲ್ಲ, ಮತ್ತು ಎಲ್ಲಾನ ಟ್ರಾವೆಲ್ ಮಾಡಬೇಕಂದ್ರೆ ಕೂಡ ಆಗಲ್ಲ. ಗಾಡಿಯಲ್ಲೆಲ್ಲ ಬಿದ್ದು ಎದ್ದು ಹೋಗ್ತಾರೆ, ಯೂನಿಫಾರಮ್ ಎಲ್ಲ ಗಲೀಜಾಗುತ್ತೆ, ಮತ್ತು ಸ್ಕೂಲ್ಗೆ ಬರೋಕ್ಕೆಲ್ಲ ತೊಂದರೆ ಆಗ್ತಾಯಿಲ್ಲ.
ಯೂನಿಫಾರಮ್ ಎಲ್ಲ ಗಲೀಜಾಗಿ ನಡಿಯೋಕೆ ಕೂಡ ಆಗ್ತಾಯಿಲ್ಲ.
ಸ್ಕೂಲಿಗೆ ಬಂದರೆ
ಸ್ಕೂಲಿಗೆ ಬಂದರೆ ಮಾಸ್ಟ್ರವರೆಲ್ಲ ಯೂನಿಫಾರಮ್ ಗಲೀಜಾಗೈತೆ ಅಂತಾರೆ. ಕಾಲಿಕ್ಕಿದ್ರೆ ಒಳಗಡೆ ಎಲ್ಲ ಕಿತ್ತೋಗೈತೆ ಸರ್. ಒಂದು ಮೂರು ವರ್ಷದಿಂದ ಇದೆ ಸರ್.
ಸರ್ ಚೆನ್ನಾಗಿತ್ತು ಸರ್ ರೋಡ್ ಇದು. ಎಲೆಕ್ಷನ್ಗೋಸ್ಕರಾಗಿ ನಮ್ಮ ಇದು ಗಿಮಿಕ್ ಮಾಡಿ ಹಳ್ಳಗಳು ಅಲ್ಲೆಲ್ಲ ಒಂದು ಜಾಗದಲ್ಲೇ ಎರಡು ಜಾಗದಲ್ಲೋ ಕೊಳ್ಳಗಳು ಬಿದ್ದಿತ್ತು, ಸ್ವಲ್ಪ ರೊಚ್ಚಿಗೆಡ್ತಾಯಿತ್ತು.
ಗಿಮಿಕ್ಕು ಚೆನ್ನಾಗಿದ್ ರೋಡ್ ಕಿತ್ತಾಕಿದ್ರು ಅವರು.
ಮಿಕ್ಕ ಎಲ್ಲ ಚೆನ್ನಾಗಿತ್ತು ಸರ್. ಎಲೆಕ್ಷನ್ ಟೈಮಲ್ಲಿ ಬಂದು ನಿಮ್ಮ ರೋಡ್ ಮಾಡಿಬಿಡ್ತೀರಿ, ನಾವು ಚೆನ್ನಾಗಿ ಮಾಡಿಬಿಡ್ತೀರಿ ಅಂತ ಹೇಳ್ಬಿಟ್ಟು ಕಿತ್ತುಬಿಟ್ಟು ಎಲ್ಲ ಹಳ್ಳಗಳು ಚೆನ್ನಾಗಿರೋ ರೋಡ್ನೇ ಕಿತ್ಬಿಟ್ಟು ಅದ್ಯಾವುದೋ ಬಂಕ್ ಮಣ್ಣು ತಂದು ಹೊಡೆದ್ಬಿಟ್ರು ಸರ್.
ರೋಡ್
ಅದು ಈಗ ಗಾಡಿಗಳು ಹೋಗೋಕ್ಕೂ ಆಗ್ತಾಯಿಲ್ಲ. ಗಾಡಿಗಳು ಹೋದ್ರೆ ಒಂದು ದಿವ್ಸಕ್ಕೆ ನೋಡಿ ಸರ್, ಇಲ್ಲಿ ಈ ಜಾಗದಲ್ಲಿ ನಾನು ಇಲ್ಲೇ ಪಕ್ಕದಲ್ಲೇ ಮನೆ ಇರೋದು, ಒಂದು ಸುಮಾರು ಒಂದು ಹತ್ತು ಗಾಡಿ ಮೇಲೆ ಕೆದ್ದಿದ್ದೀನಿ ಸರ್ ನಾನು.
ನೋಡಿ ಸರ್, ಫೋಟೋ ಹಾಕಿ ಬೇಕಾದ್ರೆ ನೋಡಿ ಯಾವ ಥರ ಬಿದ್ದಿದ್ದೀವಿ ರೋಡಲ್ಲಿ ಬಿದ್ದಿರೋದು ನೋಡಿ.
ಆದರೆ ಇದುವರೆಗೂ ಒಂದು ನೂರು ಸಾರಿ ಎಮ್ ಎಲ್ ಎ ಸಾಹೇಬ್ರಿಗೆ ಗಮನಕ್ಕೆ ಕೊಟ್ಟಿದ್ದೀವಿ, ಆದರೆ ಅವ್ರು ಕ್ರಮ ತಗೊಳ್ತಾ ಇಲ್ಲ.
ನಾವು ಹೋಗಿ ಡ್ಯೂಟಿಗೆ ಹೋಗೋರು ಬಂದು ವಾಪಸ್ ಬಂದಿದ್ದೀವಿ ನೋಡಪ್ಪ.
ಆಗ್ಬಿಟ್ರೆ ನಾವು ಹೆಂಗೆ ಸರ್ ಇಲ್ಲಿ ಮಕ್ಕಳು ಮರಿ ಗಾಡಿಗಳು ಪ್ರಯಾಣ ಹೋಗೋರು, ಹಾಂ ಏನಕ್ಕೂ ಗಾಡಿ ಎತ್ಕೊಂಡು ಹೋಗೋಂಗಿಲ್ಲ.
ಸರ್, ನಾವು ಹೋಗಿ ಕೇಳಿದಾಗ ಅವ್ರು ಹೇಳಿದ್ದಾರೆ
ನೋಡಿ ಸರ್, ನಾನೇ ಬಿದ್ದಿರೋದು ನೋಡಿ ಸರ್, ಇಲ್ಲಿ ಗಾಯ ಎಷ್ಟು ಗಾತ್ರ ಐತೆ ಮೊಣಕಾಲು, ಇದು ಎಲ್ಲ ಒಂಥರ ಕೆಸರು ಕಟ್ಟಿಬಿಟ್ಟಿದೆ ಸರ್.
ಏನೇ ಏನೇ ನೋಡಿ ನೋಡಿ ಸರ್, ಅಲ್ಲಿ ಇವಾಗ ಬಂದ್ವಲ್ಲ ನಾವು.
ದಯವಿಟ್ಟು ನೀವು ಎಮ್ ಎಲ್ ಎ ಸಾಹೇಬ್ರ ಗಮನಕ್ಕೆ ಕೊಟ್ಟು ಇದನ್ನು ಆದಷ್ಟು ಬೇಗ ನಮಗೆ ರೋಡೆ ವ್ಯವಸ್ಥೆ ಮಾಡೋಕ್ಕೆ ಅನುಕೂಲ ಮಾಡಿಕೊಟ್ರೆ ಸಾಕು ಸರ್ ನಮಗೆ.
ಭತ್ತದ ನಾರು ನಾಟಿ ಮಾಡ್ಬೋದು. ಹಾ, ಪೈರ್ ಹಾಕಿದ್ರೆ ಭತ್ತ ಬಂದ್ಬಿಡ್ತವೆ.